ಹಾಯ್ ಎಲ್ಲೋ ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗ್ಬೋದು ಅಂತೇಳಿ ಬನ್ನಿ ನೋಡೋಣ. ಇಲ್ಲಿ ಡಾಕ್ಟರ್ ಮೀನಾ ಹತ್ರ ಪ್ರಶ್ನೆ ಮಾಡ್ತಾರೆ. ಡಾಕ್ಟರ್ ಕೇಳ್ತಾರೆ ಮೀನಾ ಹತ್ರ, ತಮ್ಮ ಹೇಗೆ ಓದ್ತಿದ್ದಾನೆ? ಆವಾಗ ಮೀನಾ ಹೇಳ್ತಾಳೆ, ತುಂಬ ಚೆನ್ನಾಗಿ ಓದ್ತಿದ್ದಾನೆ ಸರ್. ಮತ್ತೆ ಡಾಕ್ಟರ್ ಕೇಳ್ತಾರೆ, ಸಹವಾಸಗಳು? ಆವಾಗ ಮೀನಾ ಹೇಳ್ತಾಳೆ, ಯಾರ ಸಹವಾಸಕ್ಕೂ ಹೋಗಲ್ಲ ಸರ್ ಅಂತೇಳಿ ಹೇಳ್ತಾಳೆ. ಆವಾಗ ಡಾಕ್ಟರ್ ಹೇಳ್ತಾರೆ, ಗಾಡಿಯಲ್ಲಿ ಬಿದ್ದೆ ಅಂತ ಎಲ್ಲ ಎಲ್ಲರ ಹತ್ರ ಹೇಳಿದ್ದಾನಲ್ವಾ? ಅದಕ್ಕೆ ಮೀನಾ ಹೇಳ್ತಾಳೆ, ಹೌದು ಸರ್ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸ ಡಾಕ್ಟರ್ ಹೇಳ್ತಾರೆ, ಮೇಡಮ್ ಅದು ಸುಳ್ಳು ಅಂತೇಳಿ. ಆವಾಗ ಮೀನನಿಗೆ ಶಾಕ್ ಆಗುತ್ತೆ ಈ ಡಾಕ್ಟರ್ ಹೇಳಿದ ಮಾತು ಕೇಳಿ. ಆವಾಗ ಮೀನಾ ಒಂಥರ ಸಿಟ್ಟಲ್ಲಿ ಮಂಜನ ಹತ್ರ ಹೋಗ್ತಾಳೆ. ಅಲ್ಲಿ ಮೀನನ ತಾಯಿ ತಂಗಿ ಎಲ್ಲ ಇರ್ತಾರೆ. ಆಗ ಮೀನಾ ಹೇಳ್ತಾಳೆ, ಮಂಜ ತಾಯಿ ಹತ್ರ ಹೇಳ್ತಾಳೆ, ಯಾರೋ ಬಲವಾಗಿರೋರು ಇವನ ಮೂಳೆ ಮುರಿದಿದ್ದಾರೆ ಅಂತ ಹೇಳಿ ಸಿಟ್ಟಲ್ಲಿ ಹೇಳ್ತಾಳೆ. ಆವಾಗ ಮೀನಾ ತಾಯಿ ಇಡೀ ಶಾಪ ಹಾಕ್ತಾಳೆ, ಯಾರು ನಿಂಗೆ ಹೊಡೆದದ್ದು ಅಂತೇಳಿ ಮಂಜ ಹತ್ರ ಕೇಳ್ತಾಳೆ. ಆವಾಗ ಮೀನಾ ತಾಯಿ ಹೇಳ್ತಾಳೆ, ಅವನ ಹೊಟ್ಟೆ ಉರಿದೋಗ, ಅವನ ಮನೆ ಹಾಳಾಗಿ ಹೋಗ ಅಂತೇಳಿ ಮೀನಾ ತಾಯಿ ಸರಿ ಶಾಪ ಹಾಕ್ತಾಳೆ. ಆವಾಗ ಮಂಜ ಹೇಳ್ತಾನೆ, ಅವರ ಮನೆ ಹಾಳಾದರೆ ನಮ್ಮ ಅಕ್ಕನ ಬದುಕು ಬೀದಿಗೆ ಬರುತ್ತಮ್ಮ ಅಂತೇಳಿ ಹೇಳ್ತಾನೆ. ಮಂಜ ಹೇಳ್ತಾನೆ, ನಿನ್ನ ಅರಿಶಿನ ದಾರದಲ್ಲಿ ಇರಿಸಿದ್ನಲ್ಲ ಅವನೇ ನಿನ್ನ ಗಂಡ ಅಂತ ಹೇಳಿ ಮಂಜ ಹೇಳ್ತಾನೆ. ಆವಾಗ ಮೀನನಿಗೆ ತುಂಬ ಶಾಕ್ ಆಗುತ್ತೆ, ಮೀನಾ ತಾಯಿಗೂ ತುಂಬ ಶಾಕ್ ಆಗುತ್ತೆ. ಮಂಜ ಹೇಳಿದ್ದು ಕೇಳಿ ಮೀನಾ ಸಿಟ್ಟು ಮಾಡಿಕೊಂಡು ಸೀದಾ ಸೂರ್ಯ ಇದ್ದ ಕಡೆ ಹೋಗ್ತಾಳೆ ಸಿಟ್ಟಲ್ಲಿ. ಮಂಜ ಹಚ್ಚಿರೋ ಬೆಂಕಿ ಮೀನಾ ಸೂರ್ಯರ ಮಧ್ಯೆ ಕಂದಕ ಸೃಷ್ಟಿಸುತ್ತಾ? ನೋಡೋಣ ಕಾದು. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳೆ ಹೊಸ ಸಂಚಿಕೆಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.